ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ ತಿಪ್ಪಟೂರು ತಾಲೂಕಿನ ಮತ್ತಿಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ತುಮಕೂರು ಒನ್ ಜಿಲ್ಲಾ ನಿರ್ದೇಶಕರಾದ ಸತೀಶ್ ಸುವರ್ಣ ಅವರ ನೇತೃತ್ವದಲ್ಲಿ ಕೆರೆ ಅಂಗಳದಲ್ಲಿ ಗಿಡನಾಟಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸತೀಶ್ ಸುವರ್ಣ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ರಾಜ್ಯದ ರೈತರಿಗೆ ಉಪಯೋಗವಾಗಲಿ ಅಂತ ಕೆರೆಗಳನ್ನು ಪುನಶ್ಚೇತನಗೊಳಿಸುವುದರ ಒಟ್ಟಿಗೆ ಪ್ರಾಣಿ ಪಕ್ಷಿಗಳ ಆಹಾರ ಮತ್ತು ಸೂರ್ಯನ ವ್ಯವಸ್ಥೆ ಮಾಡುವ ಸಲುವಾಗಿ ಸರಿಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಸಸಿಗಳನ್ನು ನಾಟಿ ಮಾಡಿಸಿದ್ದಾರೆ ಅಂತ ತಿಳಿಸಿದರು ಾಣಿ ಬೆಳಿಕೊಳ್ಳ ಪ್ರಯೋಜನ ಏನೋ ರೀತಿಯಲ್ಲಿ ನಾವು ಗಿಡ ಮಣ್ಣಿನ ಗಿಡಗಳ ನಾಟಿ ಮಾಡುವಂಥ ಮಾಡ್ತೇವೆ ಪ್ರತಿ ವರ್ಷ ಹತ್ತು ಲಕ್ಷ ಹಣ್ಣಿನ ಗಿಡ ನಾಟಿ ಮಾಡ್ತೇವೆ ಇವತ್ತು ನಾವು ನಾಟಿ ಮಾಡಿ ಅದನ್ನು ಹೋಗುವಂಥದ್ದು ನಮ್ಮದು ಕರ್ತವ್ಯ ಮುಗ್ದಿಲ್ಲ ಇವತ್ತು ನಾನು ಇವತ್ತು ಗಿಡ ನಾಟಿ ಮಾಡಬೇಕು ಅಂತ ನಾನು ಯಾವಾಗ ಹೇಳ್ತೇನೆ ಆ ಗಿಡವನ್ನು ಇವತ್ತು ಇಷ್ಟು ಜನ ನೀವು ಬಂದಿದ್ದೀರ ಕೆರೆಯ ಅಂಗಳದ ನಾಟಿ ಮಾಡ್ತೇವೆ ಅದಕ್ಕೆ ಒಬ್ಬೊಬ್ಬರು ಒಂದು ಗಿಡದ ಜವಾಬ್ದಾರಿಯನ್ನು ತಗೊಂಡು ಅದನ್ನು ಬೆಳೆಸುವಂಥ ಕೆಲಸವನ್ನು ಮಾಡಬೇಕಾಗಿದೆ ಇವತ್ತು ನಾವು ಹೇಳ್ತೇವೆ ನಮ್ಮ ಮತ್ತಿಯಲ್ಲಿ ಅಥವಾ ನಮ್ಮ ತಿೂರಲ್ಲಿ ಈ ಮಳೆಗೇನು ಪ್ರಯ ಸಮಸ್ಯೆ ಇಲ್ಲ ನಮ್ಮದು ಊರಿನೆಲ್ಲ ಗಿಡಗಳುಂಟು ಏನು ಸಮಸ್ಯೆ ಇಲ್ಲ ಅಂತ ನೀವು ಅಂದ್ಕೊಳ್ತೀವಿ ಆದರೆ ಇವತ್ತು ನೋಡಿದರೆ ಕಳೆದ ಒಂದು ಹತ್ತೈವತ್ತು ವರ್ಷದ ಹಿಂದೆ ಹೋದರೆ ನಮ್ಮ ಊರು ಹೇಗಿತ್ತು ಚೆನ್ನಾಗಿತ್ತು ಮಳೆ ಬೆಳೆ ಎಲ್ಲ ಚೆನ್ನಾಗಿತ್ತು ಹಸಿರು ಹಚ್ಚ ಹಸಿರಾಗಿತ್ತು ಯಾವಾಗ ನಾವು ಗಿಡಗಳನ್ನ ಕಡಿತ ಕಡಿತ ಬಂದೇವ ಇವತ್ತು ಸಮಸ್ಯೆ ಆಗಿದೆ ನೋಡಿದ್ರು ಆದರೆ ಈ ಕೆರೆ ಪ ಅಕ್ಕಪಕ್ಕ ಅಂತೂ ದೊಡ್ಡ ಹಂಚ ಗಿಡ ಇರ್ಬೋದು ಇಂಥ ಗಿಡಗಳು ಅಷ್ಟು ಗಿಡ ಇಂಥ ಗಿಡಗಳ ಮರಗಳು ದೊಡ್ಡ ದೊಡ್ಡ ಮರಗಳಿದೆ ಅಂದರೆ ಯಾರೋ ಪುಣ್ಯಾತ್ಮರು ಬೆಳೆಸಿದ್ದಾರೆ ಅದರಿಂದ ನಮ್ಮ ನಾವು ಕೂಡ ಪುಣ್ಯಾತ್ಮರ ಪುಣ್ಯಾತ್ಮರಾಗಬೇಕು ಅಂತ ಹೇಳಿದ್ರೆ ಇವತ್ತು ಕೊಟ್ಟಂಥ ಗಿಡಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಊರಿಗೆ ಹೇಗೆ ನಾವು ಗಿಡನಾಟಿ ಮಾಡಿಕೊಡುವ ನಮ್ಮ ಸೇವಾ ಪ್ರಜ್ಞೆ ಇದ್ದಾರೆ ಇದ್ದಾರೆ ಆ ಗಿಡಗಳನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿದೆ ಯಾಕಂತ ಹೇಳಿದ್ರೆ ಆ ನೆಟ್ಟ ಗಿಡ ಬೆಳಿಬೇಕು ಸುಮ್ಮನೆ ಇದು ಫೋಟೋಗೋಸ್ಕರ ಕೊಟ್ಟಕ್ಕೋಸ್ಕರ ನಾಟಿ ಮಾಡಿ ಅದು ಗಿಡ ನಾಟಿ ಮಾಡಿದ್ದೇವೆ ಅಂತೇಳುವಂಥ ಆಗ್ತಾ ಈಗ ಒಬ್ಬರು ಇದ್ದಾರೆ ಅಂತ ಮೂರು ಜನ ಕೆಲಸ ಮಾಡ್ತಿದ್ರು ಅಂತ ದಿನ ದಿನ ಏನು ಕೆಲಸ ಮಾಡ್ತೀವಿ ಅಂದರೆ ಒಬ್ಬ ಗುಂಡಿ ತೊಗೊಳ್ಳೋದು ಒಬ್ಬರು ಗಿಡ ನಡೋದು ಒಬ್ಬರು ನೀರು ಹಾಕೋದು ಅದು ಪ್ರತಿದಿನ ಅದೇ ಕೆಲಸ ಮಾಡ್ತಿದ್ವಿ ಒಂದು ದಿನ ಗಿಡ ಒಂದು ಕೆಲಸಕ್ಕೆ ಬರಲಿಲ್ಲ ಹಾಗಂತ ಕೆಲಸ ನಿಲ್ಲಿಸಬಾರ್ದು ನಿಲ್ಲಿಸಬಾರ್ದಲ್ಲ ಅದಕ್ಕೇನು ಮಾಡಿದ್ರು ಫಸ್ಟ್ ನಾವ ಗುಂಡಿ ತೊಗೊಂಡ ಹೋದನವ ನೀರು ಹಾಕಿದ್ವಿ ಎಲ್ಲಲ್ಲಿ ಗಿಡ ಇಲ್ಲ ಗಿಡನಾಟಿ ಮಾಡಿಲ್ಲ ಯಾಕೆ ಹೇಳಿ ಅವ್ರ ರಜೆ ಇತ್ತಲ್ಲ ಅಂದರೆ ಅವ್ರಿಗೆ ಕೆಲಸ ಮಾಡಬೇಕು ಅಂತೇಳಿ ಮಾಡಿದ್ವಿ ಅಷ್ಟು ಮಾಡಿದ್ರೆ ಸಾಕ ಆಗ ಇವತ್ತು ನಾನು ನಿಮಗೆ ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದರೆ ಈ ಗಿಡಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿಕೊಂಡು ಹೋಗುವಂಥವರೆಗಾಗಿ ಎಷ್ಟು ಜನ ನೀವು ಇದ್ದೀರಾ ಪ್ರತಿಯೊಬ್ಬರು ಇನ್ನೊಂದು ಗಿಡದ ಜವಾಬ್ದಾರಿ ಅಂತ ತಗೊಂಡು ಅದನ್ನು ಬೆಳೆಸ್ಕೊಳ್ಳಿ ಅಂತ ನಾನು ಹೇಳ್ತೇನೆ ಇನ್ನೊಂದು ನಾನು ಮತ್ತೊಮ್ಮೆ ನಿಮ್ಮ ಊರಿನವರಿಗೆ ನಾನು ವಿನಂತಿ ಮಾಡಿಕೊಳ್ತಿದ್ದೀನಿ ಕೆರೆ ನಾವು ಅವ್ರಿಗೆ ಹಸ್ತಾಂತರ ಬಂದಿದ್ದೀವಿ ಅಲ್ಲಿ ಹಸ್ತಾಂತರ ಮಾಡ್ತೇವೆ ಆದರೆ ಕೆರೆ ನಿರ್ವಹಣೆ ಜವಾಬ್ದಾರಿ ನಿಮ್ಮದು ಇವತ್ತು ಆ ಥರ ಹೋಗ್ ಹೋಗ್ಬಿಟ್ಟು ಬಂದೆ ತುಂಬ ಬೇಜಾರಾಯ್ತು ನನಗೆ ಆದರೆ ಹೋಗುವಾಗ ಇನ್ನೂ ಆ ಆಟದ ಮೈದಾನ ಶಾಲದ ಮೈದಾನ ಆಟದ ಮೈದಾನ ಅಂತೇಳಿ ಅಲ್ಲಿ ಗಲೀಜಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಏನು ಹೇಳಬೇಕು ಊರಿಗೊಂದು ಆ ಧರ್ಮಸ್ಥಳದ

ಅಲ್ಲ ನಾನು ನಾನು ಗಮನಿಸಿದ ದಯವಿಟ್ಟು ಅದನ್ನು ಯಾರು ಯಾಕಂತ ಹೇಳಿದ್ರೆ ನಮಗೊಂದು ಹುಡುಗಿ ಊರಿನ ಅವಕಾಶ ಅದು ಒಳ್ಳೆ ರೀತಿ ಇಟ್ಕೊಳ್ಳೋದು ಆ ಮಕ್ಕಳು ಆಟ ಆಡ್ತಾರೆ ಆ ಮಕ್ಕಳಿಗೆ ಅದು ಏನೇ ಗೆಲುವೆ ಆಗುವಂಥ ರೀತಿಯಲ್ಲಿ ಆಗುತ್ತೆ ಅದು ದಯವಿಟ್ಟು ಈಗ ಆಸ್ಪದ ಕೊಡದೆ ಸ್ವಚ್ಛ ಇಟ್ಕೊಡುವುದು ಈಗ ನಾವೆಲ್ಲ ಬಂದು ಜನ ಒಳ್ಳೆ ರೀತಿ ಇಟ್ಕೊಂಡ್ರೆ ನಾವು ತಿಳುವಟಿಕೆ ಮೂರು ಸಾವಿರ ಹತ್ತು ಮಂದಿಗೆ ಮೂವತ್ತು ಸಾವಿರಾರು ಮಂದಿಗೆ ಆ ತಿಳುವಟಿಕೆ ಮೂರು ಸಾವಿರ ಮಾಡಬೇಕಾಗಿದೆ ಅಂತ ನಾನು ಹೇಳ್ತಾ ಮುಂದಿನ ದಿನಗಳು ಒಂದು ಒಂದು ತಿಂಗಳೊಳಗೆ ನಾವು ಕೆರೆ ಹಸ್ತಾಂತರ ಮಾಡ್ತೇವೆ ಆ ಹಸ್ತಾಂತರ ಮಾಡುವ ನಿಮ್ಮ ಅಲ್ಲಿವರೆಗೆ ಈ ಕೆರೆ ಮಾಡುವವರು ಇಲ್ಲಿಯೋ ಜವಾಬ್ದಾರಿ ಹಸ್ತಾಂತರ ಮಾಡ್ತಾರೆ ಅದು ನಿಮ್ಮ ಜವಾಬ್ದಾರಿ ನಮ್ದು ಏನಿಲ್ಲ ನಾವು ಅಲ್ಲಿವರೆಗೆ ನಮ್ಮ ಜವಾಬ್ದಾರಿ ಅಂತ ನಾವು ಮಾಡಿಕೊಳ್ಳುವ ಮಾಡ್ತೀವಿ ಇದು ಹರೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಒಳ್ಳೆಯ ಕೆರೆ ಇದು ಆಗಿದೆ ನಾನು ಏನು ಅವರ ಮೊದಲಾಗಿ ಅವರನ್ನು ಅಪ್ರಿಶಿಯೇಟ್ ಮಾಡ್ತಾ ಎಲ್ಲ ತೊಡಗಿಸಿಕೊಂಡಿದ್ದೀರ ಇವ್ರನ್ನವರೆಲ್ಲರೂ ಕೂಡ ಇವರಲ್ಲಿ ಕೆರೆ ಆಗಬೇಕು ಅಂತ ನೀವು ತೊಡಗಿಸಿಕೊಂಡಿದ್ದೀರಾ ಎಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆ ಸದಸ್ಯರು ಹಾಗೂ ಮತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹರೀಶ್ ಗೌಡ ತಾಲೂಕು ಯೋಜನಾಧಿಕಾರಿಗಳಾದ ಉದಯ್ ಕೆ ತಾಲೂಕು ಕೃಷಿ ಅಧಿಕಾರಿ ಪ್ರಮೋದ್ ಕುಮಾರ್ ವಲಯ ಮೇಲ್ವಿಚಾರಕ ಮನೀಶ್ ಸೇವಾ ಪ್ರತಿನಿಧಿ ಕಮಲಮ್ಮ ಹಾಗೂ ಮತ್ತಿಹಳ್ಳಿ ಗ್ರಾಮದವರು ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ